ಇಳಕಲ್ ನಗರದ ಪ್ರತಿಷ್ಠಿತ ಪಾಟೀಲ್ ಆರ್ಥೋ ಅಂಡ್ ಟ್ರಾಮಾ ಸೆಂಟರ್ನ ಮೂರನೇ ವಾರ್ಷಿಕೋತ್ಸವದ ನಿಮಿತ್ತ ರೋಟರಿ ಕ್ಲಬ್ ಮತ್ತು ವಿಜಯ ಮಹಂತ ಬ್ಲಡ್ ಬ್ಯಾಂಕ್ ಇಳಕಲ್ ಇವರ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ನಂದವಾಡಿಗೆಯ ಡಾಕ್ಟರ್ ಮಹಂತಲಿಂಗ ಶಿವಾಚಾರ್ಯರು ಮತ್ತು ಡಾಕ್ಟರ್ ಚನ್ನಬಸವ ದೇಶಿ ಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಗಳಿಗೆ ಡಾಕ್ಟರ್ ಎನ್ಆರ್ ಪಾಟೀಲ್ ದಂಪತಿಗಳು ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ರೂವಾರಿಗಳಾದ ಡಾಕ್ಟರ್ ಎನ್ಆರ್ ಪಾಟೀಲ್ ಮತ್ತು ಡಾಕ್ಟರ್ ಆರ್ತಿ ಪಾಟೀಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಪಾಟೀಲ್ ಆಸ್ಪತ್ರೆಯ ವೈದ್ಯ ದಂಪತಿಗಳಾದ ಡಾಕ್ಟರ್ ಎನ್ಆರ್ ಪಾಟೀಲ್ ಮತ್ತು ಡಾಕ್ಟರ್ ಆರ್ತಿ ಪಾಟೀಲ್ ಖುದ್ದು ರಕ್ತದಾನ ಮಾಡುವ ಮೂಲಕ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದರು. ಅದರಂತೆ ನಲವತ್ತಕ್ಕೂ ಹೆಚ್ಚು ರಕ್ತದಾನ ಮಾಡಿದರು.
ನಮ್ಮ ಪಾಟೀಲ್ ಆರ್ಥೋ ಆ್ಯಂಡ್ ಟ್ರಾಮಾ ಸೆಂಟರ್ ಒಂದನೇ ತಾರೀಕು ಮೂರು ವರ್ಷಗಳನ್ನು ಪೂರೈಸಿದ್ದಕ್ಕೆ ನಾವು ಒಂದು ಕಾರ್ಯಕ್ರಮ ಮಾಡಿ ಮಾಡಿಕೊಡ್ಬೇಕಂತ ವಿಚಾರ ಮಾಡಿದ್ವಿ. ಅದ್ರಾಗ ಬೆಸ್ಟ್ ಕಾರ್ಯಕ್ರಮ ನಮ್ಗೆ ಅನಿಸಿದ್ದು ಬ್ಲಡ್ ಡೊನೇಷನ್ ಕ್ಯಾಂಪ್. ಅದಕ್ಕೆ ನಾನು ಡಾಕ್ಟರ್ ಗೊಂಗಡ್ ಅವ್ರಿಗೆ ಫೋನ್ ಮಾಡಿದೆ. ಅವರು ಒಳ್ಳೇದಾಗುತ್ತೆ, ನಿಮ್ಗೆ ಫಸ್ಟ್ ಅದನ್ನು ಮಾಡೋಣ ಅಂತಂದರು. ಸೊ ಅವರು ಮತ್ತು Rotary Club of Ilkal, Vijaya Mahant blood bank Ilkal ವತಿಯಿಂದ ನಾವು ಬೃಹತ್ blood bank blood donation camp arrange ಮಾಡ್ತಿದ್ವಿ. ಯಾಕೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಅರೇಂಜ್ ಮಾಡ್ಬೇಕಂತ ನಾನು ವಿಚಾರ ಮಾಡಿದೆ ಅಂದ್ರೆ, ಆ್ಯಸ್ ಎ ಆರ್ಥೋಪೆಡಿಕ್ ಸರ್ಜನ್ ನಮ್ಮದು ಟ್ರಾಮಾ ಸೆಂಟರ್ ಅಂದ್ರೆ, ಟ್ರಾಮಾ ಅಂದ್ರೆ ಬರೀ ಆಕ್ಸಿಡೆಂಟ್ಸ್ ಜಾಸ್ತಿ ಬರ್ತವೆ. ಆಕ್ಸಿಡೆಂಟ್ಸ್ ಬಂದಾಗ most common cause of death ಅಂದ್ರೆ ಯಾವುದರಿಂದ ಸಾವು ಸಂಭವಿಸ್ಬೋದು, ಅತಿ ಕಾಮನ್ ರೀಸನ್ ಅಂದ್ರೆ ಇಲ್ಲಿ ರಕ್ತಸ್ರಾವದಿಂದ. ಅಂದ್ರೆ ಆಕ್ಸಿಡೆಂಟ್ ಆಗಿರ್ತದೆ, ಎಲ್ಲರೂ ನೀರು ಕುಡ್ಸ್ಕೊಂತ ಕುಂದಿರ್ತಾರೆ, ಅಲ್ಲೇ ಮಾಡಿಸಿರ್ತಾರೆ, ಬೇಗ ಆಂಬುಲೆನ್ಸ್ ಶಿಫ್ಟ್ ಮಾಡಂಗಿಲ್ಲ. ಆ ಗೋಲ್ಡನ್ ಅವರ್ಸ್ ಅಂತ ಇರ್ತದೆ. ಅಂದ್ರೆ within forty five to forty five minutes to one ಅವರ್ನಲ್ಲಿ treatment ಮಾಡಿದ್ರೆ, ಸಲೈನ್ ಹಚ್ಚಿದ್ರೆ, ಬ್ಲಡ್ ಹಚ್ಚಿದ್ರೆ ಎಷ್ಟೋ ಜೀವಗಳು ಉಳಿತಿರ್ತವೆ. ಸೊ ಆ ಟೈಮಿಗೆ ಭಾಳ ಮಿಸ್ ಆಗ್ತಿರ್ತವೆ. ನಮ್ಮಲ್ಲಿ ಇಮಿಡಿಯೇಟ್ ಆಗಿ ಬಂದ್ಮೇಲೆ ನಾವು ಬ್ಲಡ್ ಕೊಡ್ಲೇ ಇಲ್ಲ ಅಂದ್ರೆ ಉಳಿಯೋದಿಲ್ಲ, ಬರೀ ಸಲೈನ್ ಹಚ್ಚೋದು ಟೆಂಪ್ರರಿ ಅಷ್ಟೇ ಇರುತ್ತೆ. ಸೊ ಅದಕ್ಕೆ ನಮ್ಗೆ ಅತಿ ಜಾಸ್ತಿ ಹೆಲ್ಪ್ ಮಾಡಿದ್ದಂದ್ರೆ ಗೊಂಗಡ್ ಸಿಟಿ ಡಾಕ್ಟರ್ ಅವರು.
ಯಾಕಂದ್ರೆ ಎನಿ ಟೈಮ್ ನಾವು ನೈಟ್ ಫೋನ್ ಮಾಡ್ತೀವಿ, ಡೇ ಮಾಡ್ತೀವಿ, ಇಲ್ಲಿ ಕಳಿಸಿ ನಾ ಏನೋ ಅರೇಂಜ್ ಮಾಡ್ತೀನಿ ಅಂತ ಇರ್ತಾರೆ. ಹಂಗೆ ನಾವು ನಾವು ಬೇರೆ ಬಾಲ್ ಕೊಡೋದವ್ರಿಗೆ ಕರೆಸಿ ಮಾಡಿಸ್ತೀವಿ ಅಂದ್ರೆ ಅದು ಉಪಯೋಗ ಆಗಿಲ್ಲ. ನಮ್ಮ ಎಮರ್ಜೆನ್ಸಿ ಬಾಲ್ ಕೊಡೋದ್ರಿಂದ ಬ್ಲಡ್ ಬರೋದಲ್ಲ, ನಮಗೆ ಬರ್ಬೇಕಂದ್ರೆ ಇಲ್ಲೇ ಇಲ್ಲೇ ಇದು ಆಗ್ಬೇಕಂದ್ರೆ ವಿತಿನ್ ಹಾಫ್ ಆನ್ ಅವರ್ ಬರಬೇಕು. ಸೊ ಅದಕ್ಕೆ ನಾವು ವಿಜಯ ಮಾತು ಬ್ಲಡ್ ಬ್ಯಾಂಕ್ ಸಹಯೋಗದಿಂದ ಮಾಡಿದ್ವಿ. ಯಾಕಂದ್ರೆ ನಮ್ಮಲ್ಲಿ ಭಾಳ ಟ್ರಾಮಾ ಬರ್ತದೆ ಮತ್ತು ಮೇಜರ್ ಸರ್ಜರಿ ಮಾಡ್ತಿರ್ತೀವಿ. ಮೇಜರ್ ಸರ್ಜರಿ ಮಾಡುವಾಗ ನಾವು ಬ್ಲಡ್ ಇಟ್ಕೊಂಡೇ ಮಾಡ್ಬೇಕಾಗುತ್ತೆ. ಬ್ಲಡ್ ಇಲ್ಲ ಅಂದ್ರೆ ಮೇಜರ್ ಸರ್ಜರಿ ಅನಸ್ಥೆಟಿಸ್ಟು ಒಪ್ಕೊಳ್ಳಂಗಿಲ್ಲ. ಸೊ ಅದಕ್ಕೆ ಬ್ಲಡ್ ಭಾಳ ಮುಖ್ಯ. ದಾನಗಳಲ್ಲಿ ಅತಿ ಶ್ರೇಷ್ಠ ದಾನ ಅಂದ್ರೆ ರಕ್ತದಾನ ಅಂತೀವಿ. ಅದಕ್ಕೆ ಅದು ಬ್ಲಡ್ ಬ್ಯಾಂಕು ಬೆಳಿಬೇಕು, ನಮಗೂ ಹೆಲ್ಪ್ ಆಗುತ್ತೆ. ನಾವು ಬರೇ ಅವ್ರ ಕಡೆ ಕೇಳೋದಾಗಿಲ್ಲ ಬ್ಲಡ್ ಡಾಕ್ಟ್ರಿಗೆ, ನಾವು ಎಂದೂ ಅವ್ರಿಗೆ ಕೊಟ್ಟಿಲ್ಲ. ಸೊ ಈ ಸಲ ನಾವು ಡೊನೇಟ್ ಮಾಡಿ ಅವ್ರಿಗೆ ಕೊಟ್ಟಿದ್ರೆ ಮತ್ತು ಇನ್ನೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಸೊ ಇಳಕಲ್ ಬ್ಲಡ್ ಬ್ಯಾಂಕ್ ಬಂದಿಂದ ಎಲ್ಲ ಆಸ್ಪತ್ರೆಗಳಿಗೂ ಒಳ್ಳೇದಾಗಿದೆ. ಎಂತೆಂಥ ಮೇಜರ್ ಸರ್ಜರಿ ಮುಂಚೆ ಆಗ್ತಿದ್ದಿಲ್ಲ, ಇಲ್ಲಿ ಈಗ ಆಗ್ತಿದಾವೆ. ಯಾಕಂದ್ರೆ ಆ ಒಂದು ಧೈರ್ಯನೇ ಆಗ್ತಿದೆ. ಆ ಬ್ಲಡ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಸೊ ಮೇಜರ್ ಸರ್ಜರಿ ಆಯಿತು, ಮತ್ತು ಓಲ್ಡ್ ಏಜ್ ಭಾಳ ಬರ್ತಾ ಇದ್ದಾರೆ ಈಗೀಗ ಫ್ರ್ಯಾಕ್ಚರ್ ಆಗಿ. ಸೊ ಅವಾಗ ಅನಿಮಿಯಾ ಭಾಳ, ಅಂದ್ರೆ ರಕ್ತಹೀನತೆ ಭಾಳ ಇರುತ್ತೆ. ಸೊ ಅವಾಗೂ ಬ್ಲಡ್ ಬೇಕಾಗುತ್ತೆ. ಸೊ ಬ್ಲಡ್ ಎಲ್ಲದರಲ್ಲಿ ನಮ್ಮ ಹಾಸ್ಪಿಟಲ್ ಆದ್ರೆ ಬೇಕೇ ಬೇಕು. ಸೊ ಅದಕ್ಕೆ ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸಿ ಅಂತ ನಾನು ಕೇಳ್ಕೊತೀನಿ. So thank you for taking this function.
ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಯಶಸ್ವಿಯಾಗಿ ಮೂರನೇ ವರ್ಷದತ್ತ ಮುಗಿಸಿ ಅನೇಕ ಜನರ ಜೀವ ಉಳಿಸುವಂತಹ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಡಾಕ್ಟರ್ ಎನ್ ಆರ್ ಪಾಟೀಲ್ ದಂಪತಿಗಳಿರುವರಿಗೂ ಕೂಡ ಈ ಶುಭ ಸಂದರ್ಭದಲ್ಲಿ ಭಗವಂತ ಅವ್ರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಆರೋಗ್ಯದಲ್ಲಿ ಮತ್ತೆ ಈ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಡ್ಲಿಕ್ಕೆ ಭಗವಂತ ಅವಕಾಶ ಮಾಡಿಸಿಕೊಳ್ಳಿ ಅಂತ ವೇದಿಕೆ ಮುಖಾಂತರ ಅವರಿರುವರಿಗೂ ಕೂಡ ಹಾರೈಸ್ತಾ.
ನಮ್ಮ ಎನ್ ಆರ್ ಪಾಟೀಲ್ ಡಾಕ್ಟರ್ ದಂಪತಿಗಳು ರಕ್ತದಾನ ಶಿಬಿರವನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಕೆಲಸ. ಪೂಜ್ಯರು ಹೇಳಿದಂಗೆ ದಾನಗಳಲ್ಲಿ ಅನಂತ ದಾನಗಳು, ವಿದ್ಯಾದಾನ, ಅನ್ನದಾನ, ವಸ್ತ್ರದಾನ, ಗೋದಾನ, ಭೂದಾನ, ಆಮೇಲೆ ಕನ್ಯಾದಾನ, ಎಲ್ಲ ದಾನದಾಗ ಬರ್ತಾವ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅಂತಂದ್ರೆ ಅದು ರಕ್ತದಾನ ಅಂತಕ್ಕಂಥದ್ದು ನಾವು ಯಾರು ಮರಿಬಾರ್ದು. ಯಾಕಂದ್ರೆ ಆ ರಕ್ತ ಮತ್ತೊಬ್ಬರಿಗೆ ಶರೀರವನ್ನು ಪ್ರವೇಶ ಮಾಡಿ ಹೋಗ್ತಕ್ಕಂಥ ಪ್ರಾಣವನ್ನ ಉಳಿಸ್ತಕ್ಕಂಥ ದೊಡ್ಡ ಕೆಲಸ ಅದು. ಉಳಿದ ಉಳಿದ ದಾನಗಳು ಏನೋ ಹೋಗ್ತವೆ, ಆದ್ರೆ ಆ ದಾನ ನಾವೇನ್ ಮಾಡ್ತೀವಿ, ನಮ್ಮಲ್ಲಿರ್ತಕ್ಕಂಥ ರಕ್ತವನ್ನ ಮತ್ತೊಬ್ಬರ ಜೀವ ಉಳಿಸ್ತಕ್ಕಂಥ ದೊಡ್ಡ ಕೆಲಸವನ್ನ ರಕ್ತ ಮಾಡ್ತದೆ. ಅಂತಹ ರಕ್ತದಾನ ಶಿಬಿರವನ್ನು ಇವತ್ತು ಡಾಕ್ಟರ್ ಅವರು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಕೆಲಸ. ನಮ್ಮ ಪೂಜ್ಯರ ಪಟ್ಟಾಧಿಕಾರ ಸಂದರ್ಭದೊಳಗೂ ಕೂಡ ನಂದವಾಡಿ ಒಳಗೆ ರಕ್ತದಾನ ಶಿಬಿರ ಅಂತ ಮಾಡ್ ಮಾಡ್ಕೊಂಡ್ವಿ ನಾವು. ಆ ಸಂದರ್ಭದೊಳಗೆ ಡಾಕ್ಟರ್ ಬೈದರು ವಿಜಯ ಮಹಾಂತೇಶ್ವರ ಫೌಂಡೇಶನ್ದವರು ಅವರೇ ಆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥವ್ರಾದರು. ಬಹಳ ಒಳ್ಳೆ ರೀತಿಯೊಳಗೆ ಬಹುತೇಕ ಎಪ್ಪತ್ತೈದು ಎಂಬತ್ತು ಕೆ ಜಿ ರಕ್ತವನ್ನು ಸಂಗ್ರಹ ಮಾಡ್ತಕ್ಕಂಥ ಸಂದರ್ಭದೊಳಗೆ ಆಗಿತ್ತು. ಆ ರಕ್ತದೊಳಗನೆ ನಮ್ಗೆ ತುಲಾಭಾರ ಮಾಡಿದ್ರು ಐವತ್ತು ಕೆ ಜಿ ಅಂತ ಹೇಳಿ ನಮಗೆ ಒಂದು ತಾಟಕ ತಕಡ ಕುಂಡ್ರಿಸಿ ಮತ್ತೊಂದು ತಕಡೆ ರಕ್ತ ಇಟ್ಟರು. ಇವತ್ತು ಆ ರಕ್ತ ಏನು ಅಲ್ಲಿ ಕೊಟ್ಟಾರ, ಮೊದಲೇ ರಕ್ತದಾನ ಮಾಡಿದವರೇ ಪೂಜ್ಯಪಾದರು, ಆಮೇಲೆ ಅವ್ರ ಗೆಳೆಯರು ಮಾಡಿದ್ರು, ಅವ್ರು ಬಂದು ಬಳಗದವ್ರು ಮಾಡಿದ್ರು, ಹಿಂಗೆಲ್ಲ ಭಕ್ತಾದಿಗಳು ಕೂಡ ದಾನ ಮಾಡಿದ್ರು. ಆ ಮಾಡಿಕೊಂಡಿರ್ತಕ್ಕಂಥ ಎಂಬತ್ತು ಕೆ ಜಿ ರಕ್ತ ಯಾರ್ಯಾರ ಪ್ರಾಣ ಉಳಿಸೈತೆ ಗೊತ್ತಿಲ್ಲ, ಆದರೂ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ಆ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದಾಯ್ತು. ಯಾಕಂದ್ರೆ ರಕ್ತದಾನಕ್ಕೆ ಯಾಕೆ ಮಹತ್ವ ಐತೆ ಅಂತಂತಂದ್ರೆ, ಇದು ಹೊರಗೆ ಸಿಗ್ತಕ್ಕಂಥ ವಸ್ತು ಅಲ್ಲ. ಹೊರಗೆ ನಾವೇನೋ ರೊಕ್ಕ ಕೊಟ್ಟು ಏನೋ ತರ್ತಿರ್ತೀವಿ ಅಂಗಡಿಯಾಗಿ, ಅದು ಅಲ್ಲೇ ತಯಾರು ಮಾಡ್ತಾರೆ. ಸವಕಾರ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಹೊರಗೆ ತಯಾರು ಮಾಡ್ತಾರೆ. ಆ ರಕ್ತ ಇವತ್ತು ನಾವು ಎಂಥ ವಿಜ್ಞಾನ ಮುಂದುವರೆದೈತೆ ಅಂದ್ರೂ ಕೂಡ ನಾವೆಲ್ಲ ಬಹಳ ಮುಂದುವರೆದ್ವಿ ರಕ್ತ ವಿಜ್ಞಾನದೊಳಗೆ. ಏನೆಲ್ಲವನ್ನ ಕಂಡ್ಕೊಂಡ್ವಿ ನಾವು, ಇಷ್ಟೆಲ್ಲ ಸುಖವನ್ನ ಕಂಡುಕೊಂಡ್ವಿ. ಮೊದಲ ಕಾಲಕ್ಕೆ ಏನಿತ್ತು, ನಾವೆಲ್ಲ ನಡ್ಕೋತ ಅಡ್ಡಾಡ್ತಕ್ಕಂಥ ಕಾರ್ಯಕ್ರಮ, ಆಮೇಲೆ ಚಕಡ ಹೋಗ್ತಕ್ಕಂಥ ಕಾರ್ಯಕ್ರಮ, ಕುದುರೆ ಮೇಲೆ ವಿಜಯ ಮಹಾಂತ ಸ್ವಾಮಿ ಕುದುರೆ ಮೇಲೆ ಪ್ರವಾಸ ಮಾಡ್ತಕ್ಕಂಥ ಕಾರ್ಯಕ್ರಮ. ಅವಾಗ ಏನು ಅನುಕೂಲ ಇದ್ದಿದ್ದಿಲ್ಲ, ರೋಡ್ ಇಲ್ಲ, ಏನು ಸರಿಯಾದ ದಾರಿಗಳಿಲ್ಲ. ಇವತ್ತೆಲ್ಲ ಅನುಕೂಲ ಆಗ್ಯದ, ಎಷ್ಟು ಬೇಕಷ್ಟು ಅನುಕೂಲ ಆಗ್ಯದ. ಏನೆಲ್ಲವನ್ನ ಸಾಧನೆ ಮಾಡ್ಕೊಂಡ್ವಿ ಮನುಷ್ಯ ನಾವು. ಬಸವಣ್ಣವ್ರು ಹೇಳ್ದಂಗೆ ಏನಾದರೂ ಸಾಯಿಸಬಹುದು, ಮತ್ತೇನಾದರೂ ಸಾಯಿಸಬಹುದು ಅಂತಿಕೊಂಡು ಹೇಳ್ಕೊತ ಬಂದ್ರು ಅವ್ರು ಎಂಟುನೂರು ವರ್ಷಗಳಿಂದ. ಮನುಷ್ಯ ತನ್ನ ಬುದ್ಧಿಶಕ್ತಿಯಿಂದ ಏನೆಲ್ಲವನ್ನ ಕಂಡುಕೊಂಡ. ಇವತ್ತು ಆಕಾಶದಲ್ಲಿ ಹಾರ್ತಕ್ಕಂಥ ವಿಮಾನ ಕಂಡುಕೊಂಡ.